ಶಾಸಕನಾಗಿ ಎಲ್ಲಾ ಜಾತಿ, ಧರ್ಮ ಹಾಗೂ ವರ್ಗಗಳನ್ನ ಸಮಾನವಾಗಿ ಕಾಣುವುದೇ ನನ್ನ ಮೂಲ ಉದ್ದೇಶ ಎಂದು ಸಾಗರ ಕ್ಷೇತ್ರದ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕೆಂಚನಾಲ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನಾನು ಶಾಸಕನಾಗುವ ಮುಂಚೆ ಹೇಗಿದ್ನೋ ಈಗಲೂ ಹಾಗೇ ಇದ್ದೇನೆ. ಯಾರ್ ಬೇಕಾದ್ರೂ ನನ್ನನ್ನ ನೇರವಾಗಿ ಬಂದು ಕಾಣುವ ಮೂಲಕ ತಮ್ಮ ಕುಂದು ಕೊರತೆಗಳನ್ನ ಹೇಳ್ಕೊಳ್ಬಹುದು ಎಂದರು. ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಎಲ್ಲರೂ ಸಮರ್ಪಕವಾಗಿ ಬಳಸಿಕೊಂಡು ಉತ್ತಮವಾದ ಜೀವನವನ್ನ ರೂಪಿಸಿಕೊಳ್ಳಿ ಅಂತ ಸಲಹೆ ನೀಡಿದ್ರು. ಕಾರ್ಯಕ್ರಮಕ್ಕೆ ಕೆಂಚನಾಲ ಗ್ರಾಮಕ್ಕೆ ಆಗಮಿಸಿದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರನ್ನ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತಿಸಿದ್ರು. ಡೊಳ್ಳು ಕುಣಿತ ಹಾಗೂ ಪೂರ್ಣಕುಂಭದೊಂದಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು.
ದೇವತಾಭ್ಯೋ ನಮಃ. ಮಾರಿಕಾಂಬಾ ದೇವತಾಭ್ಯೋ ನಮಃ. ವೇದೋಕ್ತ ಮಂಗಳ ನೀರಾಂಜನ ದೀಪಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ. ಅಷ್ಟೇ ಮುಹೂರ್ತಮಸ್ತು ಸುಪ್ರ ಆರಂಭ ಮುಹೂರ್ತೋ ಸುಮುಹೂರ್ತೋಸ್ತು ಸ್ಥಿರ ಗೃಹ್ಣಂತು. ಸ್ಮರಾಮಿ ಚಂದ್ರಂ ವೇದಾಂತ ವಿದೋ ವದಂತಿ ಪರಂ ಪ್ರಧಾನಂ ಪುರುಷಂತು ಧಾನ್ಯೇ ವಿಶ್ವೋದ್ಗತೆ ಕಾರಣಿ ತಸ್ಮೈ ನಮೋ ವಿಘ್ನ ವಿನಾಯಕಾಯ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮಾರಿಕಾಂಬ.
ಬೇಡ್ಕೊಂಡು ಹೋಗಿದ್ದೆ, ತಾಯಿ ನಿನ್ನ ಆಶೀರ್ವಾದ ಮಾಡಬೇಕು, ನಿನ್ನ ಸೇವೆ ಮಾಡಬೇಕಾದ್ರೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ತಾಯಿಯನ್ನ ಬೇಡ್ಕೊಂಡು ಹೋಗಿ ಆನಂತರ ಬಂದು ಪೂಜೆ ಮುಗಿಸಿಕೊಂಡು ಹೋಗಿ ಈಗ ಈ ಉದ್ಘಾಟನೆ ಸಮಾರಂಭಕ್ಕೆ ಬಂದಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದವನ್ನ ಮಾಡಿ ಈ ಬಾರಿ ಗೋಪಾಲಕೃಷ್ಣ ಬೇಳೂರನ್ನ ತಾವು ಆಯ್ಕೆ ಮಾಡಿಕೊಟ್ಟಿದ್ದೀರಿ, ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಒಂದು ತಿಳ್ಕೋಬೇಕು ಬಂಧುಗಳೇ, ನಾನು ಈ ಆಯ್ಕೆಯಾಗಿರುವಂತಹ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕನಾಗಿದ್ದೆ. ಎಲ್ಲ ಜಾತಿ ಧರ್ಮ ವರ್ಗದವರಿಗೆ ಸಮಾನತೆ ಕೊಡುವುದೇ ನಮ್ಮ ಉದ್ದೇಶ. ಗೋಪಾಲಕೃಷ್ಣ ಬೇಳೂರವ್ರನ್ನ ನೀವು ಯಾವ ಕ್ಷಣದಲ್ಲಿ ಬೇಕಾದ್ರೂ ನೋಡ್ಬೋದು, ಯಾವ ಕ್ಷಣದಲ್ಲಿ ಬೇಕಾದ್ರೂ ಫೋನ್ ಮಾಡಿ ಕೇಳ್ಬೋದು, ಯಾವ ಕ್ಷಣದಲ್ಲಿ ಬೇಕಾದ್ರೂ ನೀವು ಮಾತಾಡಿಸ್ಬೋದು. ಅಷ್ಟು ಹಕ್ಕುಗಳನ್ನ ನಿಮಗೆ ತಾಲೂಕಿನ ಜನರಿಗೆ ನಾನು ಕೊಟ್ಟಿದ್ದೇನೆ. ಯಾವತ್ತು ಬೇಳೂರು ನಾನು ಎಂ ಎಲ್ ಎ ಆಗ್ಲಿ ಎಂ ಎಲ್ ಎ ಇರದೇ ಇರ್ಲಿ, ಹತ್ತು ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಅಧಿಕಾರ ಇದ್ದಾಗಲೂ ಸಹ ಹಾಗೆ ಇರ್ತೇನೆ, ಅಧಿಕಾರ ಇದ್ದಾಗಲೂ ಹಾಗೆ ಇರ್ತೇನೆ. ಯಾವುದೇ ಭೇದ ಮಾಡುವಂತ ಪ್ರಶ್ನೆಯೇ ಇಲ್ಲ. ಇಲ್ಲಿ ಯಾವುದೇ ಜಾತಿ ಧರ್ಮ ಅನ್ನೋ ಪ್ರಶ್ನೆ ನನ್ನ ಹತ್ರ ಬರೋದೇ ಇಲ್ಲ. ನನಗಿರೋರೆಲ್ಲರೂ ಸಮಾನತೆ ಅಂತ ನಾನು ಕಂಡು ಕೆಲಸ ಮಾಡುವಂತಾಗಿದೆ. ಈ ತಾಲೂಕಿನ ಜನ ನನಗೆ ಆಶೀರ್ವಾದ ಮಾಡಿದ್ದೀರ ಅಂದಮೇಲೆ ಈ ಕ್ಷೇತ್ರದ ಜನ ಋಣ ತೀರಿಸಬೇಕಾಗಿದೆ ನನಗೆ. ಹತ್ತು ವರ್ಷಗಳ ಕಾಲ ಅಧಿಕಾರ ಇಲ್ಲದಂತವನ್ನ ಮತ್ತೆ ಅಧಿಕಾರಕ್ಕೆ ತಂದು ಕೊಟ್ಟಿದ್ದೀರಂದ್ರೆ ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದೀರಿ. ನಾವು ಇವತ್ತು ಕೆಲ ಈಗಾಗಲೇ ಹೇಳಿದ್ರು ಉಬೇದವರು, ಅಭಿವೃದ್ಧಿ ಬಹಳಷ್ಟು ಕಡೆ ಎಷ್ಟು ಬೇಕಾದ್ರೂ ಮಾಡಬಹುದು, ಅಭಿವೃದ್ಧಿಯ ಮೂಲ ಮಂತ್ರ ಅಲ್ಲ. ನಮ್ಮ ಬಂಗಾರಪ್ಪ ಸಾಹೇಬರು ನನಗೆ ಹೇಳ್ತಿದ್ರು, ನಮ್ಮ ರಾಜಕೀಯ ಗುರುಗಳು ಬಂಗಾರಪ್ಪನವರು, ನಾನು ಅವರ ಗರಡಿಯಲ್ಲಿ ಬಂದಂತವನು. ಅವ್ರು ಏನ್ ಹೇಳ್ತಿದ್ರು, ಅಭಿವೃದ್ಧಿಯ ಮೂಲ ಮಂತ್ರ ಅಲ್ಲ ಕಣೋ, ಜನರನ್ನ ನೀವು ಪ್ರೀತಿಸಬೇಕು, ಜನರ ಹತ್ರ ಹೋಗ್ಬೇಕು ಅನ್ನೋ ಮಾತನ್ನ ಅಂದಿನ ಮುಖ್ಯ ನನ್ನ ರಾಜಕೀಯ ಗುರುಗಳು ಹೇಳಿದ್ರು. ನನ್ನ ಉದ್ದೇಶನೂ ಅಷ್ಟೇ, ಯಾರು ನನ್ನನ್ನು ಆಯ್ಕೆ ಮಾಡಿದ್ದೀರಿ, ನಾನು ಜನ ಪರವಾಗಿ ಕೆಲಸ ಮಾಡಬೇಕಾಗಿದೆ, ಜನರ ಹತ್ರದಲ್ಲಿ ಕೆಲಸ ಮಾಡಬೇಕಾಗಿದೆ. ಆದ್ರಿಂದ ಈ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಲ್ಲಿ ಇವತ್ತು ಕೆಂಚನಾಳ ಗ್ರಾಮ ಪಂಚಾಯತಿಯ ಇವತ್ತೇನು ಉಬೇದವರು ಹೇಳಿದ್ರು, ಈ ಭಾಗದ ಅಭಿವೃದ್ಧಿಯನ್ನು ಐದು ವರ್ಷದಲ್ಲಿ ನಿಮ್ಮ ಭಾಗದ ಕೆಲಸವನ್ನು ಸಂಪೂರ್ಣ ಮುಗಿಸ್ಕೊಡ್ತೇನೆ ಅಂತ ಭರವಸೆ ಕೊಡ್ತೇನೆ ಬಂಧುಗಳೇ ನಾನು ಇವತ್ತು ನಿಮಗೆ. ಈಗಾಗಲೇ ನೋಡಿ, ಇವತ್ತು ಈಗ ಹಿಂದಿನ ಸಾಲಿನಲ್ಲಿ ಕೊಟ್ಟಂತ ಅಂಗನವಾಡಿಗಳನ್ನು ಉದ್ಘಾಟನೆ ಮಾಡಿದ್ದೀನಿ, ಶಾಲೆ ಕಟ್ಟಡದ ಉದ್ಘಾಟನೆ ಮಾಡಿದ್ದೀನಿ, ನಮ್ಮ ಪಂಚಾಯತಿಯ ಹಾಲನ್ನು ಅದರದ ಏನು ದೇವಸ್ಥಾನದ ಈಗ ಬಸವರಾಜ ನೀವೆಲ್ಲರೂ ನೀವು ಇಲ್ಲಿ ಇದ್ದೀರಿ, ಈಗಾಗಲೇ ಶುರು ಮಾಡಿದ್ದೀನಿ. ಆದಷ್ಟು ಬೇಗ ನೀವು ಕೆಲಸ ಶುರು ಮಾಡಿರಿ. ಅದಕ್ಕೆ ಎಷ್ಟು ಬೇಕು ಕೊಡುವಂಥದ್ದು ಜವಾಬ್ದಾರಿ ನಂದು. ಈ ಭಾಗದ ಜನರು ಇಲ್ಲಿ ಕಲ್ಯಾಣ ಮಂಟಪ ಆಗಬೇಕು, ಮದುವೆ ಮಾಡಬೇಕು, ಅಥವಾ ಮಕ್ಕಳ ನಾಮಕರಣ ಮಾಡಬೇಕು, ಇನ್ನೊಂದು ಆಗ್ಬೇಕಾದ್ರೆ ಈ ಭಾಗದ ಜನರು ನೀವು ಅದನ್ನ ಆಧಾರಕ್ಕೆ ಇಟ್ಕೊಳ್ಬೇಕನ್ನೋದೇ ನಮ್ಮ ಉದ್ದೇಶ. ಶುರು ಮಾಡ್ರಿ, ನಾನು ಕೊಡ್ತೀನಿ. ಅದಿನ್ನು ಈಗಾಗಲೇ ಇಪ್ಪತ್ತೈದು ಲಕ್ಷ ರೂಪಾಯಿ ಮಾತ್ರ ಕೊಟ್ಟಿದ್ದೀನಿ. ಆದ್ರೆ ನೀವು ಕೆಲಸ ಶುರು ಮಾಡ್ತಾ ಬಂದ್ರೆ ನೆಕ್ಸ್ಟ್ ಇಯರ್ ಮತ್ತೆ ಇಪ್ಪತ್ತೈದು ಲಕ್ಷ ಹೀಗೆ ಕೊಡ್ತಾ ಬರ್ತಿದ್ದೇನೆ. ನೀವು ಎಷ್ಟು ಆಗ್ಬೇಕು ಅನ್ನೋದು ಯೋಚನೆ ಮಾಡ್ಕೊಳ್ಳಿ. ಸರ್ಕಾರದ ಹಣವನ್ನ ಕೊಡ್ತಾ ಬರ್ತೇನೆ. ಊರಿನ ಸಹಕಾರ ಇದ್ರೆ ನೀವು ತೆಗೆದುಕೊಳ್ಬಹುದು, ಇಲ್ಲ ಅಂದ್ರೆ ನಾವು ಸರ್ಕಾರದಿಂದಲೇ ಕೊಡ್ಲಿಕ್ಕೆ ಅವಕಾಶ ಇದೆ. ತಾಯಿ ಆಶೀರ್ವಾದ ಪ್ರತಿ ವರ್ಷ ಈ ತಾಲೂಕಿನ ಜನ ನೀವು ಈ ನಾವು ಉದ್ದೇಶ ಏನು? ಮನೆ ಮನೆಗೆ ನೀರು ಕೊಡ್ಬೇಕು, ಪ್ರತಿ ಒಂದು ಮನೆಗೂ ನೀರು ಕೊಡುವಂತ ವ್ಯವಸ್ಥೆ ಆಗ್ಬೇಕು, ಯಾರ ಮನೆಗೂ ಇಲ್ಲ ಅನ್ನಂಗಿಲ್ಲ. ಅದಕ್ಕಾಗಿ ಈ ಆರು ಕೋಟಿ ಈಗಾಗಲೇ ಸ್ಯಾಂಕ್ಷನ್, ಈಗ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಪೈಪ್ ಲೈನ್ಗಳು ಬರ್ ಶುರುವಾಗುತ್ತೆ, ಟ್ಯಾಂಕ್ಗಳು ಬರ್ತದೆ, ದೊಡ್ಡ ದೊಡ್ಡ ಟ್ಯಾಂಕ್ಗಳು ಬರ್ತಾವೆ. ಈಗ ಸದ್ಯದಲ್ಲಿ ಶುರುವಾಗಿದೆ. ಸದ್ಯದಲ್ಲಿ ನಿಮಗೆ ನೀರು ಈ ವರ್ಷ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬಹುಶಃ ನಿಮ್ ನೆನಪಿರ್ಬೋದು, ಇಡೀ ತಾಲೂಕಿನ ಮೂರು ಹೋಬಳಿಗಳಿಗೆ, ನಿಮ್ಮ ಮೂರು ಹೋಬಳಿ ಮತ್ತು ಸಾಗರ ಹೊಸನಗರ ಸಿಟಿಗೆ ನಾ ಇನ್ನೂರ ಇನ್ನೂರ ತೊಂಬತ್ತು ಮೂರು ಕೋಟಿ ರೂಪಾಯಿ ತಗೋ ಬಂದಿದ್ದೀನಿ. ಇನ್ನೂರ ತೊಂಬತ್ತು ಮೂರು ಕೋಟಿ. ಎಷ್ಟು? ಇನ್ನೂರ ತೊಂಬತ್ತು ಮೂರು ಕೋಟಿ. ಅಂದ್ರೆ ಶಂಕುಸ್ಥಾಪನೆ ಆಗಿಲ್ಲ, ಅದು ಅದನ್ನು ಮಾಡಬೇಕು ಈಗ ಸದ್ಯದಲ್ಲಿ. ಅಷ್ಟರೊಳಗೆ ಎಲ್ಲ ಹಳ್ಳಿ ಭಾಗದಲ್ಲಿ ಸಹ ಈಗಾಗಲೇ ದುಡ್ಡನ್ನ ರಿಲೀಸ್ ಮಾಡಿದ್ದೀವಿ, ಕೆಲಸ ಶುರು ಮಾಡ್ತಾ ಇದ್ದಾರೆ. ಯಾರ ಮನೆಗೂ ತಪ್ಸಂಗಿಲ್ಲ. ಅಲ್ಲಿ ಬಿಜೆಪಿ, ಅವ ಕಾಂಗ್ರೆಸ್, ಅವ ದಳ ಅಂತ ಹೇಳಂಗಿಲ್ಲ. ಯಾವನ ಯಾವನಾರ ಹೇಳಿದ್ರೆ ಪಿಡಿಒಗೂ ಸಸ್ಪೆಂಡ್ ಮಾಡ್ತೀನಿ, ಅಧಿಕಾರಿಗಳಿಗೂ ಸಸ್ಪೆಂಡ್ ಮಾಡ್ತೀನಿ, ಎಲ್ರಿಗೂ ಕೊಡ್ಬೇಕು. ಇಲ್ಲಿ ಯಾವುದೇ ಜಾತಿ ನೋಡಂಗಿಲ್ಲ, ಯಾವುದೇ ವರ್ಗ ನೋಡಂಗಿಲ್ಲ, ಯಾವುದೇ ಪಕ್ಷ ನೋಡಂಗಿಲ್ಲ. ಈಗ ಉಬೇದ ಒಂದ್ ಪಕ್ಷದಿದ್ದಾನೆ, ಆ ಕಡೆ ಪಕ್ಕದ ಮನೆ ಬಿಜೆಪಿ ಕೊಡಬಾರ್ದು ಅಂತ ಹೇಳಂಗಿಲ್ಲ, ಅವ್ನು ಹೇಳಂಗೇ ಇಲ್ಲ. ಹಾಗೆ ಎಲ್ಲರೂ ಕೊಡ್ಬೇಕು. ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಯಾವುದೇ ಪಕ್ಷ ಭೇದ ನೋಡ್ದೇನೆ, ಜಾತಿ ಭೇದ ನೋಡ್ದೇನೆ ಪ್ರತಿ ಒಬ್ಬರಿಗೂ ಕುಡಿಯೋ ನೀರು ಯೋಜನೆಯನ್ನು ಮನೆ ಮನೆ ಕೊಡ್ಬೇಕು. ಈ ವರ್ಷ ನೀರು ಕಮ್ಮಿ ಇದೆ, ದಯವಿಟ್ಟು ಆ ಸ್ವಲ್ಪ ಮಳೆ ಕೊರತೆ ಆಗಿದ್ರಿಂದ ಬೋರ್ವೆಲ್ ಸ್ವಲ್ಪ ಕಮ್ಮಿ ಇದೆ, ಸ್ವಲ್ಪ ನೋಡಿ ಕಮ್ಮಿ ಮಾಡಿ, ಸ್ನಾನ ಮಾಡಿ. ಬಹಳ ಜನ ಹಂಡೆ ಸ್ನಾನ ಮಾಡೋರು ಇರ್ತಾರೆ. ಈ ಹಂಡೆ ಸ್ನಾನ ಮಾಡೋರು ಹೇಳ್ಬಿಡಿ, ಅಪ್ಪ ಕೈ ಮುಗಿತೀನೋ ಈ ವರ್ಷ ಮಾತ್ರ ಹಂಡೆ ಸ್ನಾನ ಮಾಡಬೇಡ, ಸ್ವಲ್ಪ ಬಕೆಟ್ ಅಲ್ಲಿ ಸ್ನಾನ ಮಾಡ್ರಿ ಅಂತ ಹೇಳಿ. ಏನ್ರ ಉಪಯೋಗ ಎಲ್ಲರಿಗೂ ಹೇಳ್ಬೇಕು, ಯಾಕಂದ್ರೆ ನೀರಿಲ್ಲ. ಬೋರ್ವೆಲ್ ಏನಾಗಿದೆ ಈ ವರ್ಷ ಎಲ್ಲೋ ಅಡ್ಜಸ್ಟ್ ಮಾಡಿ ಕೊಡ್ತಾ ಇದೀವಿ, ಕುಡಿಯೋ ನೀರು ಸಮಸ್ಯೆ ಇಲ್ಲ. ನಿಮಗೇನಾದರೂ ನೀರಿನ ಉಬೇದು ಉಪಾಧ್ಯಕ್ಷರೇ, ಕುಡಿಯೋ ನೀರಿನ ಬೋರ್ವೆಲ್ ನೀರಿನ ಸಮಸ್ಯೆ ಬಂದರೆ ತಕ್ಷಣ ಬೋರ್ವೆಲ್ ಹೊಡೆಯಕ್ಕೆ ಅವಕಾಶ ಇದೆ ನಿಮಗೆ. ಜೆ ಜೆ ಮೂಲಕ ಅವಕಾಶ ಇದೆ. ನಮ್ಮ ಹತ್ರನೂ ಗ್ರಾಂಟ್ ಇದೆ, ಗ್ರಾಂಟ್ ನನ್ನ ಹತ್ರ ಇದೆ, ನಿಮಗೆ ಬೇಕಾದ್ರೆ ತಕ್ಷಣ ಹೊಡ್ಸ್ಕೊಡ್ತೀನಿ. ಯಾಕಂದ್ರೆ ನೀರಿನ ಸಮಸ್ಯೆ ಒಂದು, ಕರೆಂಟಿನ ಸಮಸ್ಯೆ.